ನಟಿ ರಮ್ಯಾಗೆ darshan fans ಅಶ್ಲೀಲ ಮೆಸೇಜ್ ಕಳುಹಿಸಿರ್ತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಟ darshan fans ವಿರುದ್ಧವಾಗಿ ಕಂಪ್ಲೇಂಟ್ ಮಾಡಿದ್ದಾರೆ ನಟಿ ರಮ್ಯಾ. ಬೆಂಗಳೂರು ಕಮಿಷನರ್ ಆಫೀಸ್ಗೆ ಸೀದಾ ಬರ್ತಾರೆ ಅವರು. ಬಂದು ಅಲ್ಲಿ ನೇರ ನೇರವಾಗಿ ಅವರನ್ನೇ ಕಂಡು ಕಂಪ್ಲೇಂಟನ್ನು ಮಾಡಿದ್ದಾರೆ. ಈ ಥರ ಇವರ ಅಭಿಮಾನಿಗಳು ಅಂತ ಕರೆಸಿಕೊಂಡಂಥವರು ಸೋಷಿಯಲ್ ಮೀಡಿಯಾದ ಪೇಜ್ಗಳ ಮೂಲಕವಾಗಿ, ಫ್ಯಾನ್ಸ್ಗಳ ಪೇಜ್ಗಳ ಮೂಲಕವಾಗಿ ಬಂದು ಈ ತರಹದಲ್ಲಿ ಇವರು ಅಶ್ಲೀಲವಾಗಿ ಅಸಭ್ಯವಾಗಿ ಕಮೆಂಟ್ಗಳನ್ನು ಮಾಡ್ತಾ ಇದ್ದಾರೆ. ನನಗೆ ಇರುಸು ಮುನುಸು ಆಗ್ತಾ ಇದೆ ಇದು ಅಂಥೇಳಿ ಮುನೇಶ್ವರ ಸ್ವಾಮಿಗೆ ನಮಸ್ಕರಿಸಿ ಕಮಿಷನರ್ಗೆ ಕಂಪ್ಲೇಂಟನ್ನು ಮಾಡಿದ್ದಾರೆ ಅವರು. ಇಪ್ಪತ್ತು ನಿಮಿಷಗಳ ಕಾಲ ಆಯುಕ್ತರೊಂದಿಗೆ ಚರ್ಚೆ ಮಾಡಿದ್ದಾರೆ ರಮ್ಯಾ. darshan ಅಭಿಮಾನಿಗಳಿಂದ ಬಂದಂಥ ಅಶ್ಲೀಲ ಸಂದೇಶಗಳ ಬಗ್ಗೆ ವಿವರಣೆಯನ್ನು ಕೂಡ ನಟಿ ರಮ್ಯಾ ಕೊಟ್ಟಿದ್ದಾರೆ. ರೇಣುಕಾಸ್ವಾಮಿಗೆ ನ್ಯಾಯ ಸಿಗಬೇಕು ಅಂತ ಹೇಳಿ ರಮ್ಯಾ ಒಂದು ಕಡೆ ಮಾತಾಡಿರ್ತಾರೆ. ರೇಣುಕಾಸ್ವಾಮಿ ಕೊಲೆಯಾಗಿದ್ದಾನಲ್ಲ, ಆ ವ್ಯಕ್ತಿಗೆ ನ್ಯಾಯ ಸಿಗಬೇಕು ಅಂತ ಹೇಳಿ ರಮ್ಯಾ ಪೋಸ್ಟ್ಗೆ darshan fans ಎನ್ನಲಾದವರಿಂದ ಇದೀಗ ಒಂದು ರೀತಿಯಲ್ಲಿ ಅವಾಚ್ಯ ಶಬ್ದಗಳ, ಅಶ್ಲೀಲ ಪದಗಳ ಬಳಕೆ ಆಗ್ತಾ ಇದೆ. darshan ಅಭಿಮಾನಿಗಳ ಹೆಸರಲ್ಲಿ ಅಶ್ಲೀಲ ಕಮೆಂಟ್ಗಳು ಬರ್ತಾ ಇದೆ. ಹೀಗಾಗಿ ನನಗಿದರಿಂದ ಬಹಳ ಬೇಸರ ಆಗಿದೆ, ತೊಂದರೆ ಆಗಿದೆ, ನೋವಾಗಿದೆ ಅಂತ ಹೇಳಿ ಕ್ರಮ ಆಗಬೇಕು ಕಾನೂನು ಪ್ರಕಾರ ಅಂತ ಹೇಳಿ ರಮ್ಯಾ ದೂರು ಕೊಟ್ಟಿದ್ದಾರೆ.
ಈಗ ಬರ್ತಾರೆ ಬರ.
ಕಮಿಷನರ್ಗೆ ದೂರು ಕೊಟ್ಟಂತಹ ಬಳಿಕ ನಟಿ ರಮ್ಯಾ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಾನು ಸೆಲೆಬ್ರಿಟಿಯಾಗಿ ಈ ತರಹದ ಸಮಸ್ಯೆಗಳು ಸಹಜ. ನಾನು ಒಬ್ಬಳು ಸೆಲೆಬ್ರಿಟಿ ಇದ್ದೀನಿ, ನನಗಿಂತ ಸಮಸ್ಯೆ ಬರೋದು ಸಹಜ, ಇದರಲ್ಲೇನು ಆಶ್ಚರ್ಯ ನನಗೇನಿಲ್ಲ. ಆದರೆ ಈ ಬಾರಿ ನಾನು ಸುಮ್ಮನೆ ಕುಳಿತುಕೊಳ್ಳೋಕೆ ಸಾಧ್ಯನೇ ಇಲ್ಲ. ನಮ್ಮಂತಹವರಿಗೆ ಈ ಥರ ಆದರೆ ಬೇರೆಯವರ ಕಥೆ ಏನು? ಧರ್ಮಸ್ಥಳ ಗ್ರಾಮದಲ್ಲಿ ಶವ ಹುಡುಕ್ತಾ ಇರೋದು ಹೆಣ್ಣು ಮಕ್ಕಳದ್ದೇ, ಹಾಗಾಗಿ ಹೆಣ್ಣು ಮಕ್ಕಳಿಗೆ ಸೇಫ್ಟಿ ಇಲ್ಲ ನಟಿ ರಮ್ಯಾ ಹೇಳಿದ್ದಾರೆ. ಇಂಡಸ್ಟ್ರಿಯಲ್ಲಿ ಸಾಕಷ್ಟು ಹೆಣ್ಣು ಮಕ್ಕಳಿಗೆ ಇದೇ ತರಹ ಆಗಿದೆ, ಆದರೆ ಅವರು ನನಗೆ ಕಾಲ್ ಮಾಡಿ ಹೇಳಿದ್ದಾರೆ. ಮಾಧ್ಯಮಗಳ ಮುಂದೆ ಬರೋದಕ್ಕೆ ಅವರಿಗೆ ಭಯ ಕೂಡ ಇದೆ, ಆದರೆ ನಾನು ಈಗಂತೂ ಸುಮ್ಮನೆ ಕೂತ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಕೆಟ್ಟದಾಗಿ ಮೆಸೇಜ್ ಮಾಡಿರ್ತಕ್ಕಂಥ ನಲವತ್ತ್ಮೂರು ಜನರ ಲಿಸ್ಟನ್ನು ನಾನು ಕೊಟ್ಟಿದ್ದೀನಿ. ರಕ್ಷಿತಾ ವಿಜಯಲಕ್ಷ್ಮಿಯ ಮೆಸೇಜ್ ನನಗಲ್ಲ ಅಂತ ಅಂದ್ಕೊಳ್ತಾ ಇದ್ದೀನಿ. ರಕ್ಷಿತಾನು ಮೆಸೇಜ್ ಮಾಡಿದ್ದಾರೆ, ವಿಜಯಲಕ್ಷ್ಮಿ ಅವರು ಕೂಡ ಮೆಸೇಜ್ ಮಾಡಿದ್ದಾರೆ, ಆದರೆ ನನಗೆ ಸಂಬಂಧಪಟ್ಟಿದ್ದಾರೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಈ ಬಗ್ಗೆ ಅಭಿಮಾನಿಗಳಿಗೆ darshan ಏನು ಹೇಳದೇ ಇದ್ದರೆ ಹೇಗೆ? darshan ಒಬ್ಬ ದೊಡ್ಡ ನಟ ಆಗಿ ಈ ಥರ ನನ್ನ ಬಗ್ಗೆ ಈ ಥರ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡೋದು, ಕಮೆಂಟ್ ಮಾಡೋದು ಮಾಡ್ತಾ ಇದ್ದಾಗ darshan ಅವರು ಇದ್ರ ಬಗ್ಗೆ ಏನಾದರೂ ಹೇಳಬೇಕಾಗಿತ್ತು. ಅವ್ರು ಏನು ಹೇಳದೆ ಸುಮ್ಮನೆ ಕೂತಿದ್ರೆ ಹೇಗೆ? ಕಮಿಷನರ್ಗೆ ದೂರು ಕೊಟ್ಟ ಬಳಿಕ ನಟಿ ರಮ್ಯಾ ಅವರ ಮಾತು ಇದು.
ಸುಪ್ರೀಂ ಕೋರ್ಟ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಹೋದ ವಾರ, ಜುಲೈ ಟ್ವೆಂಟಿ ಫೋರ್ತ್ ಅನ್ಸುತ್ತೆ. ಸೊ ನಾನು ಅದನ್ನ ಆಕ್ಚುಲಿ ಶೇರ್ ಮಾಡಿದ್ದೆ ನಾನು ಇನ್ಸ್ಟಾಗ್ರಾಮಲ್ಲಿ ಮತ್ತೆ ಟ್ವಿಟರಲ್ಲಿ, ಸೇಯಿಂಗ್ that S supreme ಕೋರ್ಟಿಂದ ಸಾಮಾನ್ಯ ಜನರಿಗೆ ಎಲ್ಲೋ ಒಂದ್ ಕಡೆ ಹೋಪ್ ಇದೆ, ನಮಗೆ ಜಸ್ಟಿಸ್ ಸಿಗತ್ತೆ ಅಂತ. ಅದಾದ್ಮೇಲೆ ಟ್ರೋಲ್ಗಳೆಲ್ಲ ಶುರು ಮಾಡಿಕೊಂಡ್ರು. ಸೊ ಹಾಗಾಗಿ As a celebrity I am used to trolling, ಅದು ಇದ್ದೇ ಇರುತ್ತೆ. ಬಟ್ ಈ ಮಟ್ಟಕ್ಕೆ ನಾನು ಯಾವತ್ತೂ ಎಕ್ಸ್ಪೀರಿಯನ್ಸ್ ಮಾಡಿರಲಿಲ್ಲ. ಸೊ ಹಾಗಾಗಿ ನನ್ಗೆ ಅನ್ನಿಸ್ತು, ಈ ರೇಣುಕಾ ಸ್ವಾಮಿಗೂ ಮತ್ತು ಇವ್ರು ಮೆಸೇಜ್ ಮಾಡೋದಕ್ಕೂ ಏನೂ ವ್ಯತ್ಯಾಸನೇ ಇಲ್ಲ. ಆ್ಯಂಡ್ ಸೊ ಖಂಡಿತವಾಗ್ಲೂ ನನಗೆ ಈ ಥರ ಕಳಿಸ್ತಾರೆ ಅಂದರೆ ಇನ್ನು ಸಾಮಾನ್ಯ ಹೆಣ್ಮಕ್ಳಿಗೆ ಯಾವ ಥರ ಕಳಿಸ್ತಾ ಇರ್ಬೋದು, ನಮ್ಮ ಸಮಾಜ ಎಷ್ಟು ಕೀಳ್ಮಟ್ಟಕ್ಕೆ ಬಂದಿದೆ ಅಂತ ನನಗೆ ತುಂಬ ಬೇಸರ ಆಯಿತು. ಸೊ ಹಾಗಾಗಿ I thought that ಇದನ್ನು ಹಾಗೆ ಸುಮ್ಮನೆ ಬಿಡಬಾರ್ದು ಅಂತ. ಸೊ ಹಾಗಾಗಿ ನಾನು ಇವತ್ತು ಬಂದು ಕಮಿಷನರ್ ಸಾಹೇಬ್ಗೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಅವ್ರು ಅಕ್ಸೆಪ್ಟ್ ಮಾಡಿದ್ದಾರೆ. ಇಲ್ಲೇ ಸೈಬರ್ ಕ್ರೈಮ್ ಡಿಪಾರ್ಟ್ಮೆಂಟ್ ಇದೆ ಕಮಿಷನರ್ ಆಫೀಸಲ್ಲಿ, ಸೊ ಅಲ್ಲಿಗೆ ಅವರು ಫಾರ್ವರ್ಡ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಆದಷ್ಟು ಬೇಗ ಅವರು ಆ್ಯಕ್ಷನ್ ತಗೋತಾರೆ ಅಂತ ಹೇಳಿದ್ದಾರೆ. ಸೊ ಸುಪ್ರೀಂ ಕೋರ್ಟ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಹೋದ ವಾರ, ಜುಲೈ ಟ್ವೆಂಟಿ ಫೋರ್ತ್ ಅನ್ಸುತ್ತೆ.
ನಟಿ ರಮ್ಯಾ ಅವರನ್ನು ಉದ್ದೇಶಿಸಿ darshan ಅವರ ಪತ್ನಿ ಮೆಸೇಜನ್ನು ಮಾಡಿದ್ದಾರಾ, ಪೋಸ್ಟ್ ಹಾಕಿದ್ದಾರಾ ಗೊತ್ತಿಲ್ಲ. ರಮ್ಯಾ ಅವರ ಹೆಸರನ್ನು ಅಲ್ಲೆಲ್ಲೂ ಹೇಳದೇ ಇದ್ದರೂ ಕೂಡ, ಅಂದರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ರಮ್ಯಾ ಅವರ ಸ್ಪಷ್ಟೀಕರಣ ಕೂಡ ಇತ್ತು. ಈ ಕಡೆ ಇಬ್ಬರು ಯಾರ್ಯಾರೆಲ್ಲ ವಿಜಯಲಕ್ಷ್ಮಿ ಅವರಾಗಲಿ ರಕ್ಷಿತಾ ಅವರಾಗಲಿ ಯಾರೆಲ್ಲ ಎಲ್ಲ ಮೆಸೇಜ್ ಏನು ಮಾಡಿದ್ದಾರೋ ನನಗಲ್ಲ ಅಂತ ಅಂದ್ಕೊಂಡಿದ್ದೀನಿ ಅಂತ ಅವ್ರು ಮೊದಲೇ ಹೇಳಿಬಿಟ್ಟಿದ್ದಾರೆ. ಆದರೆ ಇನ್ನೊಂದು ಕಡೆ ನೋಡಿದಾಗ darshan ಪತ್ನಿಯವರು ಕೌಂಟ್ರ್ ಕೊಟ್ಟಿದ್ದಾರೆ ಅಂತ ಅವ್ರು ಹೇಳಿರೋದು ಇಷ್ಟೇ. ಈ ಘಟನೆ ನಡಿಬೇಕಾದಾಗ ಅದರ ಟೈಮಿಂಗ್ ಕಾರಣದಿಂದಾಗಿ ಸ್ವಲ್ಪ ಲಿಂಕ್ ಆಗಬಹುದೇ ವಿನಃ ಅವ್ರಿಗೆ ಹೇಳಿದ್ದಾರೆ ಅಂತ ನಾವು ಯಾರು ಭಾವಿಸ್ಬೇಕಾಗಿಲ್ಲ. ಟೈಮಿಂಗ್ ಬಗ್ಗೆ ಮಾತಾಡೋದಾದರೆ ನೋಡಿ, ಬುದ್ಧಿವಂತರನ್ನು ಮೌನದಿಂದ ಗುರುತಿಸಬಹುದು, ಮೂರ್ಖರನ್ನು ಮಾತಿನಿಂದ ಗುರುತಿಸಬಹುದು ಅಂತ ಹಾಕಿದ್ದಾರೆ ಪೋಸ್ಟ್ ಅವರು. ಇನ್ಸ್ಟಾಗ್ರಾಮ್ನಲ್ಲಿ ಸ್ಟೋರಿ ಹಾಕಿದ್ದಾರೆ ವಿಜಯಲಕ್ಷ್ಮಿ ಅವರು. ಬುದ್ಧಿವಂತರನ್ನು ನಾವು ಅವರ ಮೌನನೇ ಸಾಕು, ಅವರೆಷ್ಟು ಬುದ್ಧಿವಂತರು ಅಂತ ಹೇಳುತ್ತೆ. ಮೂರ್ಖರು ಇರ್ತಾರಲ್ಲ, ಮಾತಾಡಿ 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 ಮಾತಾಡ್ತಾನೇ ಇರ್ತಾರೆ, ಹಾಗಾಗಿ ಅವರ ಮಾತುಗಳಿಂದಾನೇ ಅವರೆಷ್ಟು ಮೂರ್ಖರು ಅಂತ ಗುರುತಿಸಬಹುದು ಅಂತೇಳಿ ಇನ್ಸ್ಟಾಗ್ರಾಮ್ನಲ್ಲಿ ವಿಜಯಲಕ್ಷ್ಮಿ ಅವರು ಸ್ಟೋರಿಯನ್ನು ಹಾಕಿದ್ದಾರೆ.
ಎಷ್ಟು ಏ ಹಿಂಗೆ ಲೇ ಬೆ ಜಗ್ಗಿ.
darshan ಪರವಾಗಿ ಬ್ಯಾಟಿಂಗ್ ಮಾಡಿ ರಮ್ಯಾಗೆ ಒಂದು ರೀತಿ Rakshita Prem ಅವರು ಕೌಂಟರ್ ಕೊಟ್ಟಿದ್ದಾರೆ. ಇಲ್ಲಿ ಜನರ ಮಾನಸಿಕ ಆರೋಗ್ಯವನ್ನಂತೂ ನಾನು ನೋಡೋಕ್ಕೆ ಸಾಧ್ಯವಾಗ್ತಾ ಇಲ್ಲ, ಇಷ್ಟೆಲ್ಲ ನಡೀತಾ ಇರಬೇಕಾದಾಗ ಇದು ರಕ್ಷಿತಾ ಅವರ ಒಂದು ಪೋಸ್ಟ್ ಆಗಿರುತ್ತೆ. ಇದು ಜನರ ಮಾನಸಿಕ ಆರೋಗ್ಯ ನೋಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಯಾವಾಗಲೂ ದಯೆಯಿಂದ ಇರ್ರಿ, ನಿಮ್ಮಲ್ಲಿ ದಯೆ ಇರಲಿ ಅಂಥೇಳಿ ಇನ್ಸ್ಟಾಗ್ರಾಮ್ನಲ್ಲಿ ಇನ್ನೊಂದು ಕಡೆ Rakshita Prem ಅವರು ಕೂಡ ಸ್ಟೋರಿಯನ್ನು ಹಾಕಿದ್ದಾರೆ.